ನಾನು ಮಾಡಿಂತ ಇರೋದು ಹೇಳಿದ್ದೀವ ನಾವು ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಅದು ಉಪಯೋಗ ಆಗಬಾರ್ದು ಯಾಕಂದರೆ ಆರ್ ಎಸ್ ಎಸ್ ಅವರು ರಾಜಕೀಯ ಮಾಡುವಂಥ ಸಂ ಸಂಸ್ಥೆ ರಾಜಕೀಯ ಸಂಘಟನೆ ಅದು ಅಲ್ಲೆಲ್ಲ ಸರ್ಕಾರಿ ಆವರಣಗಳಲ್ಲಿ ಉಪ್ಯೋಗಿಸ್ಬೋ ಉಪಯೋಗಿಸ್ತಕ್ಕಂಥದ್ದು ಅವರು ಸರ್ಕಾರ ಇದ್ದಾಗಲೇ ಆದೇಶ ಮಾಡಿದ್ದಾರೆ ಯಾರು ಕೂಡ ಬಳಕೆ ಮಾಡಬಾರ್ದು ಅಂತ ಆಯಿತಾ ಆದ್ದರಿಂದ ಅದು ಆಗಬಾರ್ದು ಅಂತ ನೀವು ಒಂದೇ ಇರುವಂಥದ್ದು ಅದರಿಂದ ಇವರು ಸುಮ್ಮನೆ ಆರ್ ಎಸ್ ಎಸ್ ಬ್ಯಾನ್ ಆರ್ ಎಸ್ ಎಸ್ ಬ್ಯಾನ್ ಅಂತ ಯಾರು ಯಾರು ಮಾತಾಡ್ತಾರೆ ಆರ್ ಎಸ್ ಎಸ್ ಬ್ಯಾನ್ ಮಾಡೋದು ಇದು ಈ ದೇಶದ ಸಂವಿಧಾನ ಇದೆ ಅದ್ರ ಪ್ರಕಾರ ಯಾವ ಸ ಯಾರಿಗೆ ಇಲ್ಲಿ ಸ ಸಂಘಟನೆ ಮಾಡೋದಕ್ಕೆ ಸಂಸ್ಥೆಗಳು ಕಟ್ಟೋದಕ್ಕೆ ಮುಕ್ತವಾದಂಥ ಅವಕಾಶ ಇದೆ ಅದರಿಂದ ಅದ್ರ ಬಗ್ಗೆ ಇಲ್ಲಿ ಯಾರು ಹೇಳ್ತಾನೂ ಇಲ್ಲ ಅದ್ರ ಬಗ್ಗೆ ಚರ್ಚೆನೂ ಇಲ್ಲ ಇವರುಗಳು ಅದನ್ನೇ ಎತ್ಕೊಂಡು ಮಾತಾಡ್ತಾ ಇದ್ದಾರೆ ಆರ್ ಎಸ್ ಎಸ್ ಒಂದು ಪೊಲಿಟಿಕಲ್ ಆರ್ಗನೈಜೇಷನ್ ಅದರ ಬಗ್ಗೆ ಸಂದೇಹ ಇಲ್ಲ ಅವರು ಸರ್ಕಾರಿ ಜಾಗಗಳಲ್ಲಿ ಮತ್ತು ಶಾಲೆಗಳಲ್ಲಿ ಅವರ ಚಟುವಟಿಕೆಗಳು ಮಾಡಬಾರ್ದು ಅಲ್ವಾ ಪೊಲಿಟಿ ಪೊಲಿಟಿಕ್ಸನ್ನು ಕಾಲೇಜ್ಗಳಲ್ಲಿ ಶಾಲೆಗಳು ತರಬಾರ್ದು ಅದಕ್ಕೋಸ್ಕರ ಮತ್ತು ಸಾರ್ವಜನಿಕ ಸ್ಥಳಗಳು ಸರ್ಕಾರಿ ಸ್ಥಳಗಳಲ್ಲಿ ಮಾಡಬೇಕು ಅಂತಿದ್ರೆ ಪರ್ಮಿಷನ್ ತೊಗೊಂಡು ಕಾನೂನು ಪ್ರಕಾರ ಅದನ್ನು ತೊಗೊಂಡು ಯಾವುದೇ ಸಂಸ್ಥೆ ಆಗಿರ್ಬೋದು ಯಾರೇ ಆಗಿರ್ಬೋದು ಅದ್ರ ಪ್ರಕಾರ ಕಾನೂನು ಪ್ರಕಾರ ಹೋಗ್ಬೇಕು ಹೊರತು ಅವ್ರ ಇಚ್ಛಾನುಸಾರ ಯಾವ ಬೇಕಾದ್ರು ಬರ್ಬೋದು ಹೋಗ್ಬೋದು ಅವ್ರ ಶಾಖಗಳಿಗೋಸ್ಕರ ಅವ್ರಿಗೆ ತರಬೇತಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಯಾವುದು ಕೂಡ ಆಗಬಾರ್ದು ಯಾವ ವೈಫಲ್ಯ ಜೋಶಿ ಅವ್ರು ಹೇಳ್ತಾರೆ ಜೋಶಿ ಜೋಶಿಯವ್ರು ಹೇಳ್ತಾರೆ ಬಿಡಿ ಜೋಶಿಯವರು ಏನು ಮಾಡಿದ್ರು ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಏನು ಮಾಡಿದೆ ನಮ್ಗೆ ಅನ್ಯಾಯ ಆದಾಗ ಜೋಶಿಯವ್ರು ಮಾತಾಡಿದ್ರಾ ನಮಗೆ ಬರಗ ಬರದ ಹಣವನ್ನು ಸೇ ಕೇಂದ್ರ ಸರ್ಕಾರ ಕೊಡದೇ ಇದ್ದಾಗ ಜೋಶಿ ಅವರು ಏನು ಮಾಡ್ತಾಯಿದ್ರು ಎಲ್ಲಿದ್ದರು ಅವರು ಬಾಯಿ ತೆಗಿಯೋದಕ್ಕೆ ಅವಾಗ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಂದ್ರ ಸರ್ಕಾರದ ಕಿತ್ಕೊಂಡು ಬರಬೇಕಾಯ್ತಲ್ಲ ಈಗ ಈ ರಾಜ್ಯ ಇವತ್ತು ಅಭಿವೃದ್ಧಿಯ ಪಥದಲ್ಲಿದೆ ಮತ್ತು ಇಡೀ ದೇಶದಲ್ಲೇ ಜಿ ಡಿ ಪಿ ಎಲ್ ನಂಬರ್ ಒನ್ ಇನ್ವೆಸ್ಟ್ಮೆಂಟಲ್ಲಿ ನಂಬರ್ ಒನ್ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ನಂಬರ್ ಟು ನಾವೇ ಇದ್ದೀವಿ ಸೊ ಜೋಶಿ ಅವರಿಗೆ ಗೊತ್ತಿಲ್ವಾ ಅದು ಸುಮ್ಮನೆ ಬರೋದು ಇಲ್ಲಿ ಬರೋದು ಕೇಂದ್ರದಲ್ಲಿ ನಮ್ಮ ರಾಜ್ಯಕ್ಕೆ ಅನುಕೂಲ ಮಾಡುವಂಥ ಒಂದು ನ್ಯಾಯಪಾಯಸ ಕೆಲಸ ಮಾಡಿಸ್ತಾ ಇಲ್ಲ ಇಲ್ಲಿ ಬಂದು ನಮ್ಮನ್ನು ಟೀಕೆ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಅವರು ಅವ್ರಿಗೂ ಕೂಡ ಪ್ರೆಸ್ ಪ್ರೆಸ್ ಮೀಟ್ ಮಾಡೋದು ಒಂದು ಚಪಲ ಇದೆ ಮಾ ಮಾಡ್ತಾ ಇರ್ತಾರೆ ಮಾಡಲಿ ಅದು ಬೇರೆ ಪ್ರಶ್ನೆ ವಿರೋಧ ಪಕ್ಷ ನಮ್ಮನ್ನು ಅಟ್ಯಾಕ್ ಮಾಡಲಿ ಏನು ನಮ್ಮದೇನು ಅದ್ರ ಬಗ್ಗೆ ತಾವು ತಪ್ಪು ಮಾಡಿದ್ರೆ ಹೇಳಬೇಕು ಆದರೆ ವಿನಾಕಾರಣ ಈ ಥರ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಆದರೆ ಏನು ಪ್ರಯೋಜನ ಇಲ್ಲ ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಅನ್ನು ಪ್ರೆಸ್ ಮಾಡಿ